Hi hello ನಮಸ್ತೆ ವೀಕ್ಷಕರೇ, ಇಂದು ಧಾರವಾಡ ಜಿಲ್ಲೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ಗ್ರೂಪ್ನಿಂದ ಧಾರವಾಡ ಜಿಲ್ಲೆಯ ಎಪ್ಪತ್ತೈದನೇ ವಿಧಾನಸಭಾ ಕಲಘಟಗಿ ಅಳ್ಳಾವರ ವಿಧಾನಸಭಾ ಕ್ಷೇತ್ರದಲ್ಲಿ ಕಲಘಟಗಿ ತಾಲೂಕಿನ ತಬಕದ ಹೊನ್ನಳ್ಳಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಎರಡು ಸಾವಿರದ ಹತ್ತು ಹನ್ನೊಂದನೇ ಸಾಲಿನಲ್ಲಿ ಪ್ರಥಮ ಬಾರಿಗೆ ಜಿಲ್ಲಾ ಪಂಚಾಯತಿ ಸದಸ್ಯರವಾಗಿ ಧಾರವಾಡ ಜಿಲ್ಲಾ ಪಂಚಾಯತಿಗೆ ಪ್ರಯಾಣ ಬೆಳೆಸಿರ್ತಕ್ಕಂಥವ್ರು, ಸ್ಟ್ಯಾಂಡಿಂಗ್ ಕಮಿಟಿಯ ಚೇರ್ಮನ್ರಾಗಿ ಮತ್ತು ಅನೇಕ ಹಳ್ಳಿಗಳಿಗೆ ಹಳ್ಳಿಗಳಿಂದ ಜೋಡಣೆ ಆಗುವಂಥ ರಸ್ತೆಗಳ ನಿರ್ಮಾಣಗಳನ್ನಾಗಿರಲಿ ಮತ್ತು ಜನತಾ ಪ್ಲಾಟಿನ ಹಕ್ಕು ಪತ್ರಗಳನ್ನು ಮಾಲೀಕರಾಗಿ ಮಾಡುವಂಥ ನಿರ್ಮಾಣಗಳನ್ನಾಗಿರಲಿ, ಆವಾಗಿನ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವರಾಗಿರಲಿ, ಆವಾಗಿನ ಸಂದರ್ಭದಲ್ಲಿ ಮುಖ್ಯಮಂತ್ರಿಯಾಗಿ ಪಾತ್ರ ವಹಿಸಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವರಾಗಿರಲಿ, ಆವಾಗಿನ ಸಂದರ್ಭದಲ್ಲಿ ರಾಜ್ಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರಾಗಿರಲಿ, ಅವಾಗಿನ ಸಂದರ್ಭದಲ್ಲಿ ಡೆಪ್ಯೂಟಿ ಸಿ ಎಂ ಆಗಿ ಅತಿ ಹೆಚ್ಚು ಇವರಿಗೆ ಬೆಂಬಲ ನೀಡಿರ್ತಕ್ಕಂಥ ಕುರುಬ ಸಮಾಜದವರಾಗಿ ಬೆಂಬಲ ನೀಡಿರ್ತಕ್ಕಂಥ ಈಶ್ವರಪ್ಪನವರಾಗಿರಲಿ, ಮತ್ತು ಕುರುಬ ಸಮಾಜ ಅನ್ನೋದಕ್ಕಿಂತ ಈ ಒಬ್ಬ ನಮ್ಮ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ನಿಷ್ಠಾವಂತ ಕಾರ್ಯಕರ್ತನಾಗಿ ನಮ್ಮನ್ನು ಅಪ್ಪಿಕೊಂಡು ಬಂದಿದ್ದಾನೆ ಅಂದರೆ ಇವನಿಗೆ ನಾವು ಆ ಕ್ಷೇತ್ರದಲ್ಲಿ ಸುಮಾರು ಆರು ಕೋಟಿ ಅಲ್ಲ ಹತ್ತು ಕೋಟಿದು ಹೆಚ್ಚುವರಿಗೆ ಅನುದಾನವನ್ನು ಕೊಟ್ಟು ನಿಮಗೆ ಸಹಕರಿಸಬೇಕಂತೇಳಿ ಬೆಂಬಲಿಸಿರ್ತಕ್ಕಂಥ ಅವಾಗಿನ ಸಂದರ್ಭದಲ್ಲಿ ಇದ್ದಿರ್ತಕ್ಕಂಥ ರಾಜ್ಯದ ಭಾರತೀಯ ಜನತಾ ಪಕ್ಷ ಅವಾಗಿನ ಆಡಳಿತ ಸಂದರ್ಭದಲ್ಲಿ ಇವೆಲ್ಲ ವಿಚಾರಧಾರೆಗಳಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ಗ್ರೂಪ್ನಿಂದ ನಡೀತಾ ಇರುವಂತಹ ವಿಶೇಷ ಸಂದರ್ಶನ. ತಬಕದ ಹೊನ್ನಳ್ಳಿ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಮುಂಬರ್ತಾ ಇರುವಂತಹ ಚುನಾವಣೆಯ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿರ್ತಕ್ಕಂಥ ಆಕಾಂಕ್ಷಿ ನಾನಲ್ಲ, ಕ್ಷೇತ್ರದ ಜನಸಾಮಾನ್ಯರು ನನಗೆ ಕೊಡ್ತಾ ಇರುವಂತಹ ಇದೊಂದು ಕೊಡುಗೆಗಳನ್ನು ಅನ್ಕೊಂಡು ಬಂದಿರತಕ್ಕಂಥ ಮಾನ್ಯ ಶ್ರೀ ಬಸವರಾಜ್ ಯಲ್ಲಪ್ಪ ಕರಡಿಕೊಪ್ಪ ಅವರು. ಇವರು ಕರಡಿಕೊಪ್ಪ ಅವರು ಅಂದ ತಕ್ಷಣ ಆ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಸಾಮಾನ್ಯ ಕುಟುಂಬದಿಂದ ಬಂದಿರತಕ್ಕಂಥವ್ರು. ಈ ಮುಂಬರ್ತಾ ಇರುವಂಥ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಪ್ರಬಲ ಆಕಾಂಕ್ಷಿಯಾಗಿರ್ತಕ್ಕಂಥವ್ರು ನಾನಲ್ಲ, ಕ್ಷೇತ್ರ ಜನ ನನ್ನನ್ನು ಆಕಾಂಕ್ಷಿ ಕೊಡ್ತಾ ಇದ್ದಾರೆ. ಅವರ ಆಸೆಯ ಮೇರೆಗೆ ನಾನು ಹೋಗ್ಬೋದು ಅಂತ ಅನ್ಕೊಂಡಿರ್ತಕ್ಕಂಥ ನಮ್ಮ ಜೊತೆಗೆ ಬಸವರಾಜ್ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತಾಡೋಣ, ಈ ಜರ್ನಿಯ ಪ್ರಾರಂಭ ಮಾಡೋಣ. ನಮಸ್ಕಾರ ಸರ್, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಧನ್ಯವಾದಗಳು.
ನಮಸ್ಕಾರ. ತಮಗೂ ತಮಗೂ ಕೂಡ
ಮತ್ತು ಹೊಸ ವರ್ಷದ ದಿನ ನಮ್ಮ ಕನ್ನಡ ಸಾಂಪ್ರದಾಯಿಕವಾಗಿ ಮತ್ತು ಹಿಂದುತ್ವದ ಸಾಂಪ್ರದಾಯಿಕವಾಗಿ ಬರುವಂಥ ನಮ್ಮ ಹೊಸ ವರ್ಷದ ಹಬ್ಬದ ದಿನ ವಿಶೇಷವಾಗಿ ಆ ದೇವರು ನಿಮ್ಮನ್ನು ಒಳ್ಳೆಯದು ಮಾಡಲಿ, ಏಳು ಬೆಳ್ಳು ಅನ್ನು ತಿಂದು ಇವತ್ತಿನ ಜೀವನ ಸುಖಸಾಗರವಾಗಿ ಹೋಗಲಿ ಅಂತ ಹೇಳುತ್ತಾ ಇದೇ ದಿನ ನಾನು ವಿಶೇಷವಾಗಿ ನಿಮ್ಮ ಸಂದರ್ಶನಕ್ಕೆ ಬಂದಿರತಕ್ಕಂಥ ವಿಷಯನೂ ಕೂಡ ಈ ಸಂದರ್ಶನ ಮುಖಾಂತರ ಆ ದೇವರು ಆದಷ್ಟು ಬೇಗ ಇಪ್ಪತ್ತೆಂಟರಕ್ಕಿಂತ ಮುಂದುಗಡೆ ಮೂವತ್ತ್ಮೂರು ಮೂವತ್ತೆಂಟರಲ್ಲಿ ಧಾರವಾಡ ಜಿಲ್ಲಾ ಪಂಚಾಯತಿ ಕನಸು ಕಾಣೋದಕ್ಕಿಂತ ವಿಧಾನಸೌಧೆಯ ಕನಸನ್ನು ಕಾಣಲಿ, ವಿಧಾನಸೌಧೆಗೆ ಹೋಗುವಂಥ ಅವಕಾಶ ಆ ಭಾರತ ಮಾತೆ ನಿಮ್ಮನ್ನು ಕೊಡಲಿ ಅಂತ ಹೇಳುತ್ತಾ ಸಂದರ್ಶನ ಪ್ರಾರಂಭ ಮಾಡ್ತಾ ಇದ್ದೇನೆ.
ಓಕೆ. ಸಾಂಪ್ರದಾಯಿಕ. ಓಕೆ ಓಕೆ ಓಕೆ.
ನಮಸ್ಕಾರ ಸರ್, ಮತ್ತೊಮ್ಮೆ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದೆ, ಸೂಪರ್.
ಆರೋಗ್ಯ ಹೇಗಿದೆ? ಓಕೆ. ಇಷ್ಟು ಆಕ್ಟಿವ್ ಆಗಿರ್ಲಿಕ್ಕೆ, ನಾನು ರಾಜಕಾರಣ ಆಮೇಲೆ ಮಾತಾಡ್ತೇನೆ, ಇಷ್ಟು ಆಕ್ಟಿವ್ ಆಗಿರ್ಲಿಕ್ಕೆ ಈ ಒಂದು ನಿಮ್ಮ ಹಿನ್ ಹಿನ್ನೆಲೆಯ ರಹಸ್ಯ ಏನು?
ನಿಮ್ಮ ಜೀವನ? ಯಾಕಂದ್ರೆ ಇಷ್ಟು ನಾನು ಯಾವಾಗ ಮಾತಾಡಿದ್ರು ಕೂಡ ಫುಲ್ ಹ್ಯಾಪಿಯಾಗೇ ಇರ್ತೀರಿ, ಕೂಲಾಗೇ ಇರ್ತೀರಿ.
ಮನಸ್ಸು ಸ್ವಚ್ಛ ಇರಬೇಕು, ಭಾವನೆಗಳು ಸ್ವಚ್ಛ ಇರಬೇಕು. ಸದಾ ನಾವು ಇನ್ನೊಬ್ಬರ ಉನ್ನತಿಗಾಗಿ, ಇನ್ನೊಬ್ಬರ ಏಳಿಗೆಗಾಗಿ ಯೋಚನೆ ಮಾಡ್ತಿರಬೇಕು. ಯಾರಿಗೆ ನಾವು ಒಳ್ಳೆಯದನ್ನು ಯೋಚನೆ ಮಾಡ್ತೀವಲ್ಲ, ಅದು ನಮಗೂ ಕೂಡ ಒಳ್ಳೆಯದಾಗ್ತದೆ. ಆ ಒಂದು ಸಂಪ್ರದಾಯದಲ್ಲಿ ನಾನು ಬಂದಿದ್ದೇನೆ.
ಎಷ್ಟು ಓಕೆ. ಸಮಾಜ ಸೇವೆ, ರಾಜಕಾರಣ. ರಾಜಕಾರಣ ಮೊದಲಿಗೆ ಬಂತ ನಿಮಗೆ? ರಾಜಕಾರಣದಿಂದ ಸಮಾಜ ಸೇವೆ ಮಾಡ್ಕೊಂಬಂದ್ರ ಒಂದು ಒಂದು ಸೆಕೆಂಡ್, ಅಥವಾ ಮೊದಲಿಗೆ ಸಮಾಜ ಸೇವೆ ಇಟ್ಕೊಂಬಂದ್ರ, ಅಥವಾ ಯುವಕ ಮಂಡಳ ನಿಮಗೆ ಆಶ್ರಯ ಆಯ್ತಾ ಸರ್?
ಇಲ್ಲ, ನಾನು ಸಮಾಜ ಸೇವೆ ಮೂಲಕ ಬಂದಿದ್ದೆ. ನಾವು ಎರಡು ಸಾವಿರದ ಎಂಟರಲ್ಲಿ ಸಂತೋಷ್ ಲಾಡ್ ಅವರು ನಮ್ಮ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟಂಥ ಸಂದರ್ಭದಲ್ಲಿ ಪ್ರಥಮ ಬಾರಿಗೆ ಅವರಿಗೆ ಟಿಕೆಟ್ ಸಿಗೋದೇನೋ ಅನುಮಾನ ಇತ್ತು.
ಪ್ರಥಮ ಬಾರಿಗೆ
ನೇರವಾಗಿ ನಾನೇ ಸಂಪರ್ಕ ಮಾಡಿದೆ ಅವರಿಗೆ ಹತ್ತುವರೆ ರಾತ್ರಿ. ಇಲ್ಲ ಕಣೋ, ನಾವು ಜೋ ಸೋನಿಯಾ ಗಾಂಧಿಯವ್ರ ಚೇಂಬರ್ಲಿದ್ದೀವಿ ಅಂದರು. ಇಲ್ಲ ಸರ್, ನಿಮಗೆ ಟಿಕೆಟ್ ಬೇಡ, ನೀವು ಬರೀ ಇಂಡಿಪೆಂಡೆಂಟ್, ನಾವು ನಿಮ್ಗೆ ಆರಿಸ್ತಾ ಇರ್ತೇವೆ. ಈ ಪಿ ಚಾನ್ಸ್ ನೀವು ನಾಳೆ ಬರದೇ ಇದ್ದರೆ ರಾಜಕೀಯವಾಗಿ ನಮ್ಮ ಸಂಬಂಧ ನಿಮ್ಮ ಸಂಬಂಧ ಬೇರೆ ಅಂತ ಹೇಳಿದ್ವಿ. ಯಾಕಂದರೆ ನಾವು ಬಸವ ಕಲ್ಯಾಣ ಸಮಿತಿಯಿಂದ ಸಾಮೂಹಿಕ ವಿವಾಹವನ್ನು ಮಾಡ್ತಾಯಿದ್ದೆ ನಾನು ಎರಡು ಸಾವಿರದ ಎಂಟರಲ್ಲಿ ಬಸವ ಜಯಂತಿ ಕಾರ್ಯಕ್ರಮ ದಿವಸ.
ಹ್ಞೂ ಹ್ಞೂ ಎಸ್
ಅಂಥ ಸಂದರ್ಭದಲ್ಲಿ ಅವರು ನಮ್ಮನ್ನು ಮೆಚ್ಕೊಂಡ್ರು. ಡೈರೆಕ್ಟ್ ಡೆಲ್ಲಿಯಿಂದ ನಮ್ಮ ಊರಿಗೆ ಫ್ಲೈಟ್ ಬಂದರು. ಅವರು ಫ್ಲೈಟ್ ಬಂದರು. ಸಾಧಾರಣ ಒಂದು ಐವತ್ತೆರಡು ಜೋಡಿ ನಾವು ಸಾಮೂಹಿಕ ಒಂದು ಇಪ್ಪತ್ತೈದು ಸಾವಿರ
ಧಾರವಾಡ ಕ್ರಾಸ್ನಲ್ಲಿ ಆಗ್ತಾ ಇರೋಂಥ ಅವ್ರು ಮಾಡಿದ್ರು.
ಅವರು ಅವ್ರು ಮಾಡಿದ್ದು, ಅದು ನಮ್ಮ ಊರಲ್ಲಿ ಮಾಡಿದ್ದೆ ನಾನು.
ನೀವು ತಬಕ್ ತಬಕದನಲ್ಲಿ ಮಾಡ್ತಾರಂತ.
ನಮ್ಮ ತಪ್ಪೂರಿನಲ್ಲಿ ಬಸವ ಕಲ್ಯಾಣ ಸಮಿತಿಯಲ್ಲಿ ನಮ್ಮ ಕೆ ಪಿ ಹಿರೇಮಠ ಅವ್ರು ನಾವೆಲ್ಲ ನಮ್ಮ ಫ್ರೆಂಡ್ ಸರ್ಕಲ್ ಸೇರಿ ಮಾಡಿದ್ವಿ. ಬಂದಂಥ ಸಂದರ್ಭದಲ್ಲಿ ಡೈರೆಕ್ಟ್ ಹೆಲಿಕಾಪ್ಟರ್ ನಮ್ಮ ಊರಿಗೆ ಲ್ಯಾಂಡ್ ಮಾಡಿದ್ರು ಅವರು. ಗಾಬರ ಬಿಟ್ಟರು ಅವರು, ಅಷ್ಟೆಲ್ಲ ಮಂದಿ ನೋಡಿ. ಸಾರಿ ಕಣೋ, ನಾ ಏನೋ ತಿಳ್ಕೊಂಡಿದ್ದೀನಿ ನಿನ್ನ ಬಗ್ಗೆ, ಇಷ್ಟು ಜನ ಕೊಡಿದ ಐವತ್ತು ಪರ್ಸೆಂಟ್ ಪ್ರಚಾರ ನಮ್ಮ ಊರಿಂದ ಮುಗಿದೇ ಹೋಯ್ತು ಅವರು.
ಹ್ಞೂ
ನಮ್ಮ ಅವರ ರಾಜಕೀಯ ಸಂಬಂಧ ಅಲ್ಲಿ ಅಲ್ಲಿ ಸ್ಟಾರ್ಟ್ ಆಯಿತು.
ಹ್ಞೂ
ಸಂತೋಷ್ ಲಾಡ್ ಅವರು ನಮ್ಮ ರಾಜಕೀಯ ಸಂಬಂಧ ಅಲ್ಲಿ ಸ್ಟಾರ್ಟ್ ಆಯಿತು. ಸೊ ಅವ್ರಿಗೆ ಒಳ್ಳೆಯ ಶಿಷ್ಯನಾಗಿ, ಅವ್ರು ಒಳ್ಳೆ ಆಪ್ತನಾಗಿ ನಾನು ಕೆಲಸ ಮಾಡ್ತಿದ್ವಿ. ಕಾಲಕ್ರಮೇಣ ಎರಡು ಸಾವಿರದ ಹತ್ತರಲ್ಲಿ ಅವರು ಒಳ್ಳೆ ಒಳ್ಳೆ ಸಮಾಜ ಸೇವಕ Santosh Lad is very good worker, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಸೊ ಅವ್ರು ನಾವು ಮಾಡಲಾಗಿ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಬಂದ್ವಿ. ಸಂತೋಷ್ ಲಾಡ್ ಅವರೇ ನಮ್ಮ ಮಾಡಲ್, ಅವ್ ಅವ್ರ ರೋಲ್ ಮಾಡಲ್.
ಹ್ಞೂ ರೋಲ್ ಮಾಡಲ್
ಅವ್ರನ್ನ ನಾವು ಅವ್ರ ದಾನ ಧರ್ಮ ಇರಲಿ, ಅವ್ರ ಆ್ಯಟಿಟ್ಯೂಡ್ಸ್ ಇರಲಿ, ಅವರೊಂದು ಸಾಮಾಜಿಕ ಕಳಕಳಿ ಇರಲಿ, ಬಡವ್ರ ಬಗ್ಗೆ ಇರ್ತಕ್ಕಂಥ ಒಂದು ಕಾಳಜಿ ಇರಲಿ, ಆಮೇಲೆ ಸ್ಟೂಡೆಂಟ್ಗಳ ಬಗ್ಗೆ ಇರ್ತಕ್ಕಂಥ ಕಾಳಜಿ ಇರಲಿ.
ಕಾಲೇಜ್
ಸೊ ನಮ್ಗೆ ಅವ್ರು ರೋಲ್ ಮಾಡಲ್ಲಿದ್ದರು. ನಮ್ಗೆ ಅವ್ರಿಗೆ ಅಲ್ಲಿ ವ್ಯತ್ಯಾಸ ಬಂತು ಅಂದರೆ ನಾವು ಅವ್ರಿಗೇನು ಕೇಳಿಸ್ಕೊಳ್ಳಿಲ್ಲ. ಜಿಲ್ಲಾ ಪಂಚಾಯತಿ ಟೂ ಎ ರಿಸರ್ವೇಷನ್ ಬಂತು ಟೂ ತೌಸಂಡ್ ಟೆನ್ ಡಿಸೆಂಬರ್ ಬಂದಂಥ ಸಂದರ್ಭ ಹಾಂ ಇಸ್ವಿಯಲ್ಲಿ ರಿಸರ್ವೇಷನ್ ಬಂತು.
ಟೆನ್ ಲೆವೆನ್ ಇಸ್ವಿಯಲ್ಲಿ, ಹತ್ತು ಹನ್ನೊಂದರ ಇಸ್ವಿಯಲ್ಲಿ.
ಅವಾಗ ಆ ಸಂದರ್ಭದಲ್ಲಿ ನಾನು ಭಾಳಷ್ಟು ಜನ ಕ್ಷೇತ್ರದಲ್ಲಿ ಅವ್ರ ಜೊತೆ ತಿರುಗಾಡ್ತಿದ್ದೆ, ಪ್ರಚಲಿತನಿದ್ದೆ. ಸಮಾಜ ಸೇವೆ ಮಾಡೋದ್ರಿಂದ ಇರ್ಬೋದು, ಪ್ರತಿಯೊಂದು ಇರ್ಬೋದು. ನನ್ನ ಸ್ಕಾರ್ಪಿಯೋ ಅವಾಗ ಒನ್ not eight ambulance ಅಂತಿದ್ರು ನನಗೆ.
ಹ್ಞೂ
ಯಾರು ಹಾದಿಗೆ ಹೋಗೋರ ಜೊತೆಗೆ ಅವ್ರಲ್ಲಿ ಹಾಸ್ಪಿಟ್ಲ್ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು, ಅವ್ರು ಅವ್ರು ಕರ್ಕೊಂಡು ಹೋಗ್ಬಿಡೋದು. ನನ್ನ ಕಾರಲ್ಲೇ ಎರಡು ಡೆಲಿವರಿ ಆಯಿತು.
ಹ್ಞೂ
ಎರಡು ಡೆಲಿವರಿ ಪೇಷೆಂಟ್ಗಳನ್ನು ನನ್ನ ಕಾರಲ್ಲೇ ಡೆಲಿವರಿ ಆಯಿತು. ಆಮೇಲೆ ಇನ್ನೊಂದಂದರೆ ನಮ್ಮ ಊರಲ್ಲಿ ಒಬ್ಬರು ಬಸನಗೌಡರು ಅಂತೇಳಿ ಹೊಲದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರು. ಕಲಘಟಗಿ ಕೆ ಎಮ್ ಸಿ ಕರ್ಕೊಂಡು ಅವ್ರಿಗೆ ಕರ್ಕೊಂಬಂದಿದ್ರು. ಅವರು ಇಲ್ಲ ಒಂದು ಟ್ರ್ಯಾಕ್ ಸೇರ್ರಿ ಬಾಡಿ ಇರಲಿಕ್ಕೆ ಅಂತ ಹೇಳಿದರು. ಬೇಡ ಬೇಡ, ನಮ್ಮದೇ ಕಾರಲ್ಲಿ ಕರ್ಕೊಂಡು ಹೋಗೋದು, ನಮ್ಮದೇ ಕಾರಲ್ಲಿ ಕರ್ಕೊಂಡು ನಾನು ಹಿಂಗೆ ಕಾಲು ಹಿಡಿದೆ, ಅವ್ರು ಇನ್ನೊಂದಿಬ್ರು ಹಿಡಿದ್ರು. ಅವಾಗ ಊರು ಜನ ಮೆಚ್ಚಿಬಿಟ್ರು ನನಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಇಷ್ಟು ಈ ಲೆವೆಲ್ ಸೇವೆ ಮಾಡ್ತಾನೆ ಇವನು ಅಂತಕ್ಕಂಥದ್ದು. ಪ್ರತಿಯೊಂದು ಸಾಮೂಹಿಕ ಮದುವೆ ಇರಲಿ, ಹೆಲ್ತ್ ಕ್ಯಾಂಪ್ ಇರಲಿ, ಆಮೇಲೆ ಹುಡುಗರಿಗೆ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಇರಲಿ, ಎಲ್ಲವೂ ಕಾರ್ಯಕ್ರಮದಲ್ಲೂ ಸಕ್ರಿಯವಾಗಿ ಪಾಲ್ಗೊಳ್ತಿದ್ವಿ ನಾವು. ಮದುವೆ ಇರಲಿ, ಮುಂಜು ಇರಲಿ, ಬೇಕಾದಿರಲಿ. ನೀವು ನಂಬೋದು, ಸುರಶೆಟ್ಟಿಕೊಪ್ಪದಲ್ಲಿ ಜನಿಸಿದಂಥ ಹುಡುಗ ನನ್ನ ಹೆಸರಿಟ್ಟಾರ ಅವರು.
ಹ್ಞೂ
ಸುರಶೆಟ್ಟಿಕೊಪ್ಪದಲ್ಲಿ ಅವರು ನನ್ನ ಕಾರಲ್ಲಿ ಕಾರ್ ಕರ್ಕೊಂಡೋಗಿ ಕೆ ಎಮ್ ಸಿಗೆ ಹೋಗಿ ಆಂಬ್ಯುಲೆನ್ಸ್ ನನ್ನ ಕಾರಲ್ಲಿ ಕರ್ಕೊಂಡೋಗಿ ಅವ್ರಿಗೆ ಡೆಲಿವರಿ ಆಯಿತು. ಹುಟ್ಟಿದ ಮಗುವಿಗೆ ನನ್ನ ಹೆಸರಿಟ್ಟಿದ್ರು ಅವರು.
ಬಸವರಾಜ್ ಅಂತ ಹೇಳಿ.
ಹೌದು,
ಎಸ್.
ಅಷ್ಟೊಂದು ನಾವು ಜನರ ಮನಸ್ಸಲ್ಲಿ ನಾವು ಪ ಬೇರೂರು ಬಿಟ್ಟಿವಿ. ಸಂತೋಷ್ ಲಾಡ್ ಅವರು ಇನ್ಯಾರ್ದೋ ಮಾತು ಕೇಳಿ ಪಬ್ಲಿಕ್ ಹೇಳಿದರು, ಸ್ವರಾಜಿಗೆ ಕೊಡ್ರಿ, ಬಸವರಾಜಿಗೆ ಕೊಡ್ರಿ ಗೆಲ್ಬೇಕಂದ್ರೆ ಅಂತೇಳಿ. ಅವರು ಭಾಳಷ್ಟು ನಾಯಕರ ಮಾತನ್ನು ತಿರಸ್ಕಾರ ಮಾಡಿ ಅವ್ರು ಅಂದ್ಕೊಂಡು ಕ್ಯಾಂಡಿಡೇಟಿಗೆ ಟಿಕೆಟ್ ಕೊಟ್ಟರು. ನಾನು ಸುಮ್ಮನೆ ಅದೇ, ನಾವೇನು ಅನ್ನಕ್ಕೆ ಹೋಗಲಿಲ್ಲ. ಬಟ್ ನನಗೆ ಅವರೊಂದು ಡೈಲಾಗ್ ಹೊಡೆದ್ರು, ಗುಡ್ ಶೋ don't disappoint ಹೇಳಿದ್ರು. Don't disappoint ಅಂದ್ರೆ ನಾನು ಟಿಕೆಟ್ ಕೊಡೋಣ ಅಂತ ಗೊತ್ತಾಯಿತು.
ಹ್ಞೂ
ಇದೇ ಜಗದಲ್ಲಿ ಇದೇ ಜಗದಲ್ಲಿ ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ಒಬ್ಬ ವ್ಯಕ್ತಿಯನ್ನು ನೀಲ್ಕಂಠ ಗೌಡ್ರು ಅಂತಕ್ಕಂಥ ಕಳಿಸಿದ್ರು. ಕಳಿಸಿ ನಾನು ಆಲ್ರೆಡಿ ಪ್ರಚಾರಕ್ಕೆ ನುಗ್ಗಿದ್ದೆ ನಾನು. ಜನರು ನಂಗೆ ಹೇಳಿದರು, ಸಂತೋಷ್ ಲಾಡ್ ಅವರು ನಿಂಗೆ ಟಿಕೆಟ್ ಕೊಡಲ್ಲ, ನೀ ಇಂಡಿಪೆಂಡೆಂಟ್ ಅವ್ರು ಎಲೆಕ್ಷನ್ ಮಾಡ್ತೀಯಾ ಇಲ್ಲ ಸಂತೋಷ್ ಲಾಡ್ ಅವ್ರ ಮಾತು ಕೇಳಿಬಿಡ್ತೀಯಾ ಅಂತಂದರು. ನಾನು ಭಾಳಷ್ಟು ಜನ ಸೇರಿದರು, ನಾನೇ ದೊಡ್ಡ ಲೀಡ್ರಲ್ಲ ಅಲ್ಲಿ. ಅಂದ್ಕೂಡಲೇ ನಾನು ಹೇಳಿದೆ, ನೀವು ನನ್ನನ್ನು ಬೆಂಬಲಿಸೋದಾದ್ರೆ, ನೀವು ನನಗೆ ಆಶೀರ್ವಾದ ಮಾಡೋದಾದ್ರೆ ಸಂತೋಷ್ ಲಾಡಲ್ಲ ಅವ್ರ ಅಪ್ಪನೇ ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟೆ.
ಹ್ಞೂ ಹೌದು,
ಒಂದೇ ಮಾತು. ಅವರು ಮಾಲೆ ತಂದರು, ಎಲ್ಲ ನಾನು ಮಾಲೆ ಹಾಕಿದ್ರು. ಮನೆ ದಿನ ನನ್ನ ಪ್ರಚಾರ ಶುರುವಾಯಿತು.
ಇಂಡಿಪೆಂಡೆಂಟ್ ಹೋಗಿ.
ಇಂಡಿಪೆಂಡೆಂಟ್ ಜಿಲ್ಲಾ ಪಂಚಾಯತ್ ನನ್ನ ಪ್ರಚಾರ ಶುರುವಾಯಿತು. ಮನೆಗೆ ಮನೆಯಿಂದ ಹೋಗಿ ವಾಪಸ್ ನಾನು ಬರಲೇ ಇಲ್ಲ. ನಾನು ಅಲ್ಲೇ ಉಳಿದು, ಅಲ್ಲೇ ಮಲಗೋದು, ಅಲ್ಲೇ ಅಡ್ಡಾಡೋದು, ಅಲ್ಲೇ ಪ್ರಚಾರ ಶುರು ಮಾಡಿಬಿಟ್ಟೆ ನಾನು.
ಹ್ಞೂ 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 ಹ್ಞೂ
ಕಡೆಗೆ ಆಮೇಲೆ ನೀಲ್ಕಂಠ ಗೌಡ್ರ ಒಬ್ಬರು ಮನುಷ್ಯರಿಗೆ ಇಲ್ಲಿ ಕಳಿಸಿದರು. ಇವ್ರು ಹೇಳಿದರು, ಸಾಹೇಬರು ನಿಮ್ಗೆ ಕರ್ಕೊಂಬ ಅಂತೇಳಿ, ನಿಮ್ಗೆ ಕಲ್ಯಾಣ ಆಗೋದಾಯ್ತು, ಆಯ್ತು ನಡ್ರಿ ಹೋಗೋಣ. ಕಡೆಗೆ ಹೋದರು. ಪ್ರಹ್ಲಾದ್ ಜೋಶಿ ಅವ್ರು ಒಂದು ಮಾತು ಹೇಳಿದರು, ಶೂಟಿಗೆ ಸ್ಟಾರ್ಟಿಂಗ್ ಫಸ್ಟ್ ಭೇಟಿಯಲ್ಲೇ ನೀನು ಟಿಕೆಟ್ ಕೊಡ್ತೀವಿ, ನೀ ಅರ್ಸಿ ಬರ್ತೀವಿ, ಮತ್ತು ಮೆಂಬರ್ ತೊಗೊಂಡು ಗೋವಾಕ್ಕೆ ಹೊರಡ್ಬಾ ಪುಣ್ಯಾತ್ಮ ಅಂತ ಹೇಳಿದರು. ಇಲ್ಲ ಸರ್, ಹಾಗೇನು ಮಾಡೋದು, ನಿಮ್ಮ ಮಾತೇನು ಬೇರೆಲ್ಲ ನಾನು, ಯಾಕೆ ನಮ್ಮದು ಪಾಸ್ನೆಸ್ ಹಂಗಿತ್ತು ಅವಾಗ, ಪಾಸ್ನೆಸ್ ಹಂಗಿತ್ತು ನಮ್ಮದು.
ಹಾಂ ಹಾಂ ಹಾಂ
ಕಡೆಗೆ ಆಮೇಲೆ ಟಿಕೆಟ್ ಕೊಟ್ಟರು. ನಿಮ್ಮಣ್ಣವ್ರ ಆದಿಯಾಗಿ ಎಲ್ಲರೂ ಲೋಕಲ್ ಸಿ ಎ ಪಾಟೀಲ್ ಆದಿಯಾಗಿ ಎಲ್ಲ ಕೆಲಸನೂ ಮಾಡಿದರು. ಸೊ ಅತ್ಯಂತ ಹೆಚ್ಚು ಮತಗಳಿಂದ ನಾಲ್ಕು ಸಾವಿರದ ಐನೂರ ಎಪ್ಪತ್ತೆರಡು ಮತಗಳಿಂದ ನಾನು ಆರ್ಶು ಬಂದೆ. ತದನಂತರ ಪ್ರಥಮ ಬಾರಿಗೆ ಜಿಲ್ಲಾ ಪಂಚಾಯತಿ ಟೀಮ್ ನಮ್ಮದು. ಜಿಲ್ಲಾ ಪಂಚಾಯತಿ ಇತಿಹಾಸದಲ್ಲಿ ಬಿ ಜೆ ಪಿ ಎರಡು ಸಾವಿರದ ಹತ್ತು ಹನ್ನೊಂದು ಫಾರ್ಮೇಷನ್ಗೆ ಅಡಿಯಪ್ಪ ಮನೆಯವರ ಅಧ್ಯಕ್ಷರಾದರು, ನಾನು ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷ ಆದೆ. ಸೊ ನಾವು ಪಕ್ಷದ ನಿರ್ದೇಶನದಂತೆ, ಪಕ್ಷದ ನಾಯಕರ ಒಂದು ಸೂಚನೆಯಂತೆ ನಾವು ಕೆಲಸವನ್ನು ಮಾಡ್ಕೊಂಡು ಹೋದ್ವಿ. ಒಳ್ಳೆಯ ಹೆಸರು ತಂದ್ವಿ ನಾವು. The best team in two thousand eleven.
ಸರಿ, ಎರಡು ಸಾವಿರದ ಹನ್ನೊಂದು ಹತ್ತು ಹನ್ನೊಂದರಲ್ಲಿ ತಾವು ಆಯ್ಕೆಯಾದ್ರಿ. ಆ ಇಸ್ವಿಲಿ ಆಯ್ಕೆಯಾದಂಥ ಸಂದರ್ಭದಲ್ಲಿ ಮೊದಲನೇ ಚಾಲೆಂಜಿಂಗ್ ಆಗಿ ಬಿದ್ದಿರ್ತಕ್ಕಂಥ ಆ ಕ್ಷೇತ್ರದಲ್ಲಿ ನಿಮಗೆ ಡೆವಲಪ್ಮೆಂಟ್ ಪಾತ್ರ ಯಾವುದು ಬಿದ್ದಿತ್ತು?
ಡೆವಲಪ್ಮೆಂಟ್ ಪಾತ್ರ ನನಗೆ ಫಸ್ಟು ಅಲ್ಲಿ ನೀರಿನ ಸಮಸ್ಯೆ ಇತ್ತು, ಕುಡಿಯೋ ನೀರು ಮೇಜರ್ ಸಮಸ್ಯೆ ಇತ್ತು.
ಕುಡಿಯುವ ನೀರಿಂದು.
ಹೆಂಗೆ ಸಮಸ್ಯೆ ಅಂದರೆ ಹೆಣ್ಮಕ್ಳೆಲ್ಲ ಬಡದಾಡ್ತಿದ್ರು, ನೀರು ತರಲಿಕ್ಕೇ ಅವ್ರು ಕೂಲಿ ಬಿಟ್ಟು ಬರಬೇಕಿತ್ತು.
ಹ್ಞೂ
ನಾವು ಕೇಳಿದ್ವಿ ಒಂದು ಸಲ, ಯಾಕೆ ಹೆಣ್ಮಕ್ಳಿಲ್ಲ ಹಿಂಗೇನು ಹಿಂಗಿದಾರೆ ಅವರು, ಏನು ಸೂಟಿ ಅಂತ ಕೇಳಿದ್ವಿ. ಇಲ್ಲ ರೀ, ಇಲ್ಲಪ್ಪ, ನಮ್ಗೆ ನೀರು ನೀರು ತುಂಬಬೇಕು, ನಾವು ನೀರು ತುಂಬೇ ಕೆಲ್ಸಕ್ಕೆ ಹೋಗ್ಬೇಕು, ಇಲ್ಲ ಕೆಲಸ ಬಿಡಬೇಕು ನೀರು ತುಂಬಬೇಕಂದ್ರೆ. ಅದೇ ಸ್ಪಾಟಲ್ಲಿ ನಾನು ಜಿಲ್ಲಾ ಪಂಚಾಯತ್ ಸಿ ಒ ಫೋನ್ ಮಾಡಿ, ಎ ಡಬ್ಲ್ಯೂ ಫೋನ್ ಮಾಡಿ, ಬೋರ್ವೆಲ್ ಗಾಡಿ ವಿತಿನ್ ಟೂ ಅವರ್ಸಲ್ಲಿ ಗಾಡಿ ತರಿಸಿದೆ ನಾನು. ಎರಡೇ ತಾಸು ಎರಡು ತಾಸಲ್ಲಿ ತರಿಸಿ ನಾಲ್ಕು ಪಾಯಿಂಟ್ ಸೇಮ್ ಡೇ, ನಾಲ್ಕು ದಿಕ್ಕಿಗೆ, ಊರಿಗೆ ನಾಲ್ಕು ದಿಕ್ಕಿಗೆ ಒಂದೊಂದು ಬೋರ್ವೆಲ್, ಒಂದೊಂದು ಬೋರ್ವೆಲ್ ನಾಲ್ಕು ನಾಲ್ಕು ಐದೈದು ಇಂಚ್ ನೀರು ತುಂಬಿ.
ಅವಾಗಿನ ಸಂದರ್ಭದಲ್ಲಿ
ಹೌದು ಹೌದು, ಇಮಿಡಿಯೇಟ್ ನಮ್ಮದು ಸ್ಪಾಟ್ ಆ್ಯಕ್ಷನ್ ಸರ್. ಅದು ಆ್ಯಕ್ಷನ್ ಪ್ಲಾನು ಅಂದ್ರೆ ಏನಿಲ್ಲ, ನನಗೆ ಗೊತ್ತಿಲ್ಲ, ಗಾಡಿ ಬರಬೇಕಲ್ಲ ಅಷ್ಟೇ, ಗಾಡಿ ಬರಬೇಕಿಲ್ಲ ಅಷ್ಟೇ. ಡ್ರಿಲ್ ಹಾಕಿ ಒಂದು ಬೋರ್ ಅವತ್ತೇ ಸ್ಟಾರ್ಟ್ ಮಾಡಿದ್ವಿ. ಆ ಹಳೆ ಬೋರ್ ಮೋಟ್ರಲ್ಲಿ ಇತ್ತಲ್ಲ, ಅವತ್ತೇ ಸ್ಟಾರ್ಟ್ ಮಾಡಿದ್ವಿ. ಸೊ ಈ ಥರ ನಮ್ಮದು ಆ್ಯಕ್ಷನ್ ಇಮಿಡಿಯೇಟ್. ತದನಂತರ ನಮ್ಮೂರಲ್ಲಿ ದೇವಸ್ಥಾನ ಇರಲಿಲ್ಲ. ಒಬ್ಬ ಬಂದು ಚಿಕ್ಕನಗೌಡರು ಯಾವುದೋ ಒಂದು ದೇವಸ್ಥಾನ ಕಟ್ಟಿದ್ದು ಬಿಟ್ಟರೆ ಇನ್ಯಾವ ದೇವಸ್ಥಾನ ಇರಲಿಲ್ಲ. ನೀವು ನೋಡಿರ್ಬೋದು ಹೊಳೆಮಂದೇವಿ ದೇವಸ್ಥಾನ ಎಷ್ಟು ಚಂದ, ಎಷ್ಟು ಚಂದ ಬ್ಯೂಟಿಫುಲ್.
ಎಸ್, ಕೇಳಿದ್ದೇನೆ ಅದು. Is a famous.
ಇತಿಹಾಸದಲ್ಲಿ ಅದು ಒಂದು ಶೆಡ್ಯೂಲ್ ಕಾಸ್ಟ್, ಒಬ್ಬ ಅತ್ಯಂತ ಹಿಂದುಳಿದ, ಆದರೆ ನನ್ನ ಜಾತಿ ಕಟ್ಟಿಲ್ಲ ನಾನು ಫಸ್ಟು. ನಾನು ಕಟ್ಟಿದ್ದು ನನ್ನ ಸಮಾಜದ ಹೊರತುಪಡಿಸಿ ಉಳಿದ ಸಮಾಜ ಕಟ್ಟಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಉಳಿದ ಸಮಾಜ ಹೊರತುಪಡಿಸಿ ಕಟ್ಟಿದ್ದೆ ನಾವು. ಅಲ್ಲಿ ಯಡಿಯೂರಪ್ಪ ಸಾಹೇಬರು ನಮಗೆ ಒಳ್ಳೆ ಗ್ರ್ಯಾಂಟ್ ಕೊಟ್ಟರು, ಜಗದೀಶ್ ಶೆಟ್ಟರು ಕೊಟ್ಟರು, ಈಶ್ವರಪ್ಪನವರು ಕೊಟ್ಟರು.
ಹ್ಞೂ ಹ್ಞೂ
ಅದಕ್ಕೆಲ್ಲ ಮೀಡಿಯೇಟ್ರ್, ಅದಕ್ಕೆಲ್ಲ ನಮಗೆ ನಮ್ಮ ಜೋಶಿ ಸಾಹೇಬರು ಜೋಶಿ ಸಾಹೇಬರು ಸಾಥ್ ಕೊಟ್ಟರು. ಅವ್ರ ಮಾರ್ಗದರ್ಶನದಲ್ಲಿ ಅನೇಕ ಕೆಲಸಗಳನ್ನು ಮಾಡಿ.
ಮೇನ್ ಕ್ರೆಡಿಟ್ ಜೋಶಿ ಅವರು.
ಹೌದು ಹೌದು ಹೌದು, hundred percent the hundred percent. ನನ್ನ ಬೆಳವಣಿಗೆಗೆ ನನ್ನ ಅತ್ಯಂತ ಬೆಂಗಳೂರು ಬಿ ಜೆ ಪಿ ಕಚೇರಿ ನೋಡಲಿಕ್ಕೆ ನನಗೆ ಪ್ರಹ್ಲಾದ್ ಜೋಶಿಯವರೇ ಕಾರಣ.
ಎಸ್.
ಇದು ಇದು ಮಾತ್ರ ಹಂಡ್ರೆಡ್. ನನಗೆ ರಾಜಕೀಯ ಗುರುಗಳು ಹೌದು, ನನ್ನ ಮಾರ್ಗದರ್ಶಕರು ಹೌದು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಸೊ ತದನಂತರ ನನಗೆ ಈಶ್ವರಪ್ಪರ ಜೊತೆ ಕರ್ಕೊಂಡು ಹೋಗಿ ಅವ್ರ ಕಡೆಯಿಂದ ಲೆಟ್ರ್ ಕೊಡಿಸಿ ವಿಶೇಷ ಅನುದಾನ ಕೊಡಿಸಿದರು. ವಿಶೇಷ ಅನುದಾನ ಎಮ್ ಎಲ್ ಎಗಳು ಯಾರು ಶಾಸಕರ ಸಹಿತ ಸಿಗಲಿಲ್ಲ ವಿಶೇಷ ಅನುದಾನ.
ಹ್ಞೂ ಹ್ಞೂ ಹ್ಞೂ
As my Z P member ಮೇಘಣ್ಣವರು C O ಇದ್ದರು, ಜಿಲ್ಲಾ ಪಂಚಾಯತಿ ಡೈರೆಕ್ಟ್ರಾಗಿ ಕೆಲಸ ಮಾಡಿದವರು ಮೇಘಣ್ಣವ್ರು ಹೇಳಿದರು, ಸರ್ ಇದು ಹಿಸ್ಟಾರಿಕಲ್ ಜಿಲ್ಲಾ ಪಂಚಾಯತಿ as a member with F D clearance ತಂದಿದ್ದು ನೀವು ಫಸ್ಟ್ ಟೈಮ್.
ಎಫ್ ಡಿ ಕ್ಲಿಯರೆನ್ಸ್.
ಹೌದು, ವಿತ್ ಎಫ್ ಡಿ ಕ್ಲಿಯರೆನ್ಸ್.
ಹ್ಞೂ ಹ್ಞೂ
ಅದು ಚುನಾವಣೆ ನೀತಿ ಸಂಹಿತೆ ಜಾರಿ ಹೋಗೋಕ್ಕಿಂತ ಮೊದಲು ಅದು ಎಲ್ಲರಿಗಾಯಿತು. ನಮ್ಮ ಕಾರ್ಯಕರ್ತರು ನಾವು ಕೆಲಸವನ್ನು ಕೊಟ್ವಿ. ಸೊ ಅನೇಕ ರಸ್ತೆಗಳನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು.
ಸರಿ, ಓಕೆ. ನಂತರ ತಾವು ಬಂದ್ರಿ, ಹದಿಮೂರಲ್ಲಿ ಚುನಾವಣೆ ಬಂತು, ಸಂತೋಷ್ ವಿಧಾನಸಭೆ ಚುನಾವಣೆ ಬಂತು, K J B J P ಆಯಿತು.
ಹೌದು, ತರ್ಟೀನ್. ಹೌದು ಹೌದು, ಅವಾಗ K J P B J P ಆಯಿತು. ಹೌದು,
ಅವಾಗ ನಿಮ್ಮ ಸಿಟ್ಟು ಲಾಡ್ ಅವ್ರ ಮೇಲೆ ಯಾವ ರೀತಿ ಪ್ರಭಾ ಪ್ರಭಾವ ಬಿದ್ದಿತ್ತು?
ಸಂತೋಷ್ ಲಾಡವರು
ಕೆ ಜೆ ಪಿಯಿಂದ ಈಶ್ವರಪ್ಪನ, ಕೆ ಜೆ ಪಿಯಿಂದ ನಿಂಬಣ್ಣವ್ರು ನಿಂತಿದ್ರು, ಬಿ ಜೆ ಪಿಯಿಂದ ಈರಣ್ಣ ಸಲಗಾರ್ ಅವ್ರು ನಿಂತಿದ್ರು.
ನಿಮ್ಮಣ್ಣವ್ರು, ಹೌದು, ನನಗೆ ಟಿಕೆಟ್ ಕೊಟ್ಟಿರ್ತಾರೆ. ಇಲ್ಲ ಇಲ್ಲ, ನನಗೆ ಟಿಕೆಟ್ ಕೊಟ್ಟರು ಫಸ್ಟು. ನಾನು ಟಿಕೆಟು ನಿಮ್ಮಣ್ಣವ್ರ ಜೊತೆ ಮಾತನಾಡಿದೆ. ನಾನು ಎರಡು ಕೆಲಸಗಳನ್ನು ಮಾಡಲ್ಲ ಜೀವನದಲ್ಲಿ, ಎರಡು ಕೆಲಸ ಮಾಡಲ್ಲ. ಅಧಿಕಾರ ಬರ್ತದೆ ಹೋಗ್ತದೆ, ಗುರುದ್ರೋಹ ಮಾಡೋಂಗಿಲ್ಲ, ಮಿತ್ರ ದ್ರೋಹ ಮಾಡೋಂಗಿಲ್ಲ, ಎರಡೂ ಮಾಡಲ್ಲ ನಾನು.
ಹ್ಞೂ ಹ್ಞೂ
ನನಗೆ ಅದು ಎರಡೂ ಅವಶ್ಯಕತೆ ಇಲ್ಲ. ಅದೇನು ಅಧಿಕಾರ ಇರಲಿ, ಬಂಗಾರ ಇರಲಿ, ಬೇಕಾದೇ ಇರಲಿ ಬೇಕಾದೇ ಇರಲಿ, ನಿಮ್ಮಣ್ಣವ್ರನ್ನ ನಾವು ಗುರು ಅಂತ ಒಪ್ಕೊಂಡಿದ್ವಿ.
ಎರಡನೇ ವಿಷಯ ಎರಡನೇ ವಿಷಯ ಹ್ಞೂ ಹ್ಞೂ ಹ್ಞೂ
ನಿಮ್ಮನ್ನು ಎಮ್ ಎಲ್ ಎ ಮಾಡಬೇಕು ಅಂತ ನಾವು ಬಹಿರಂಗ ಭಾಷಣ ಮಾಡಿದ್ವಿ. ಬಹಿರಂಗ ಭಾಷಣ ಮಾಡೋದು ಕರೆ, ಜಾತಿ ಮತ್ತು ಮತ್ತೊಂದು ಅದು. ಆ ಮನುಷ್ಯ ಏನು ಹೇಳಿದ, ನೀ ನಿಂತು ನನಗೆ ಸೋಲಾಗ್ತದೆ, ನಾನು ಇಪ್ಪತ್ತು ವರ್ಷ ದುಡ್ದೇನಿ, ನನಗೆ ಇದೊಂದು ಸರಿ ಅವಕಾಶ ಮಾಡಿಕೊಡು, ನೀನು ನಿಂತ್ರೆ ನನ್ನ ನಿನ್ಕಿನ್ನ ಓಟ್ ಕಡಿಮೆ ನನಗೆ ಬರ್ತದೆ. ಇದು ನನ್ನ ಮತ್ತು ನಿಮ್ಮಣ್ಣವ್ರ ನಡುವೆ ನೇರ ನಡುವೆ ನೇರ ಅಂತ ಮಾತುಕತೆ. ಅನೇಕ ಮಂದಿ ಹಿರಿಯರು ಹೇಳಿ, ಬೇಡಪ್ಪ ಅವನು ವಯಸ್ಸಾದವನು ದುಡ್ದಾನ ಮಾಸ್ತರು, ನಿಮಗೆಲ್ಲ ಟಿಕೆಟ್ ಕೊಟ್ಟಾನ, ಆರಿಸ್ತಂದಾನ, ನೀವೆಲ್ಲ ಅಧಿಕಾರ ಮಾಡಿರಿ, ನೀ ಇತ್ತಿತ್ತಲಾಗ ಬಂದು ಏನಾದ್ರು ಕೂಡ ನಿಂಗೆ ಟಿಕೆಟ್ ಕೊಟ್ಟಾವ. ಯಾಕಂದ್ರೆ ಎರಡು ಸಾವಿರದ ಎಂಟರಲ್ಲಿ ಸೋಲಿಸಿದ್ದು ನಿಮ್ಮಣ್ಣವ್ರು ನಾನೇ,
ಹ್ಮ್ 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 ಹ್ಮ್
ನಾವೇ ನಿಮ್ಮಣ್ಣವ್ರನ್ನ ಸೋಲಿಸಿದ್ದು. ಆದರೆ ಏನಾಯಿತು, ಕಾರಣಾಂತರಗಳಿಂದ ಅವ್ರನ್ನ ನಾವು ಗೆಲ್ಲಿಸ್ಬೇಕಾಯಿತು, ಗೆಲ್ಲಿಸ್ತೇವೆ ಅಂತ ಮಾತು ಕೊಟ್ಟಿದ್ವಿ. ಮತ್ತು ಎರಡು ಸಾವಿರದ ಎಂಟರಲ್ಲಿ ಹದಿಮೂರಲ್ಲಿ ಚುನಾವಣೆ ಮಾಡಿದ್ರೆ ಅದು ಗುರುದ್ರೋಹ ಮಾಡ್ದಂಗೆ ಆಗ್ತದೆ.
ಹೌದು.
ನನ್ನನ್ನು ಜನರ ವಿರುದ್ಧ ಎತ್ತಿ ಕಟ್ತಾರೆ ಅವರು. ನಾನೇ ಟಿಕೆಟ್ ಕೊಟ್ಟೆ, ನನ್ನ ವಿರುದ್ಧನೇ ಎಲೆಕ್ಷನ್ ಮಾಡಿದ ಇವನು ಅಂತೇಳಿ ಆ ಒಂದು ಅಪಪ್ರಚಾರ ನನಗೆ ಬೇಡಾಗಿತ್ತು. ನಾನು ಒಲ್ಲೆ ಅಂತ ಹೇಳಿದ್ದಕ್ಕೆ ಸಲಗಾರ ಅಂತಕ್ಕಂಥವ್ನಿಗೆ ಟಿಕೆಟ್ ಅವ್ರು ಟಿಕೆಟ್ ಕೊಟ್ಟರು, ಅವರು ಡೆಪಾಸಿಟ್ ಹೋಯಿತು, ಮತ್ತೊಂದು ಮಗದೊಂದು ಆಯಿತು.
ಸಲಗ
ತದನಂತರ ನಾವು ನಿಮ್ಮಣ್ಣವರು ಸೋತರು ಮತ್ತು ಸಂತೋಷ್ ಲಾಡ್ ಅವರು ಆರಿಸಿ ಬಂದರು. ನಾವು ನಿಮ್ಮಣ್ಣವ್ರಿಗೆ ಹೇಳಿದ್ವಿ, ನೀವು ಈ ಥರ ಚುನಾವಣೆ ಮಾಡೋದು ನಡೆಯಂಗಿಲ್ಲ, ನಿಮ್ಮ ಸ್ಟೈಲ್ನಾಗ ಎಲೆಕ್ಷನ್ ಆಗಂಗಿಲ್ಲ, ನೀವು ನಾವು ಹೇಳ್ದಂಗೆ ಕೇಳಂಗಿದ್ರೆ ನಿಮ್ಮನ್ನು ಬೆನ್ನತ್ತೀವಿ, ಇಲ್ಲ ಬೆನ್ನತ್ತಲ್ಲ. ನೀವು ನಾವು ಹೇಳ್ದಂಗೆ ಕೇಳಬೇಕು, ನೀವೆಲ್ಲ ಬಸವಣ್ಣ ವಚನ ಹೇಳಿ ಹಂಗೆ ಹೇಳಿದರೆ ನಡೆಯಲ್ಲ. ಇದು ಕಾಲ ಬದಲಾವಣೆ ಆಗಿದೆ, ನಮಗೆಲ್ಲ ಜನರು ಬೇಕು. ಅವ್ರನ್ನ ನಾಲ್ಕರಿಂದ ಐದು ವರ್ಷ ತಿದ್ದಿದ್ವಿ ನಾವು ಅವ್ರನ್ನ. ಐದು ವರ್ಷ ತಿದ್ದಿ ಎರಡು ಸಾವಿರದ ಹದಿನೆಂಟರಲ್ಲಿ ಮಹೇಶ್ ತೆಂಗಿನಕಾಯಿ ಟಿಕೆಟ್ ಕೊಟ್ಟರು. ಮಹೇಶ್ ತೆಂಗಿನಕಾಯಿ ಫಸ್ಟ್ ನನ್ನ ಮನೆಗೆ ಬಂದರು ಅವರು. ನೀವು ಇವತ್ತು ಬರಬೇಡ್ರಿ ಸರ್, ನೀವು ಇವತ್ತು ಬರಬೇಡ್ರಿ, ನಿಮಗೆ ಬಿ ಜೆ ಪಿ ಟಿಕೆಟ್ ಸಿಕ್ಕಿರ್ಬೇಕು, ಆದ್ರೆ ನಾವು ನಿಮ್ಮಣ್ಣವ್ರನ್ನ ಎಮ್ ಎಲ್ ಎ ಮಾಡ್ತೇವೆ ಅಂತ ಮಾತು ಕೊಟ್ಟಿದ್ದೀವಿ, ನಾವು ಅವ್ರಿಗೆ ಮಾಡೋರು ಅಂತಕ್ಕಂಥದ್ದನ್ನು ತಿರಸ್ಕಾರ ಮಾಡಿ ಕಳಿಸಿದ್ವಿ ನಾವು. ನಾನು ಅದೇ ಥರ ನೋಡ್ಕೊಂಡೇನಿ, ನಿಮ್ಮಣ್ಣವ್ರು ಇವತ್ತಿನ ದಿನ ಇಲ್ಲ.
ಹೌದು.
ನಂತರ ಕೂಡ ಅವ್ರನ್ನ ನಾವು ಎಮ್ ಎಲ್ ಎ ಮಾಡಿದ್ವಿ. ಸ್ವತಃ ಫಸ್ಟ್ ಕುರುಬೂರು ಬೋಣಿಗೆ ಅಂತ ನಾನು ಒಂದು ಲಕ್ಷ ಕೊಟ್ಟೀನಿ ಅವ್ರಿಗೆ, ಹದಿನೆಂಟು ಲಕ್ಷ ರೂಪಾಯಿ ಒಂದು ತಾಸಿಗೆ ಕೊಟ್ಟಿದ್ದೀನಿ. ಅವರು ಶಾಸಕರಾದರು. ಶಾಸಕರಾದ ನಂತರ ಅವ್ರು ಹೆಂಗೆ ನಡ್ಕೊಂಡ್ರು ಬಿಟ್ಟರು ಅದನ್ನು ನಾವೀಗ ಹೇಳಲ್ಲ, ನಮ್ಗರ ಅವಶ್ಯಕತೆ ಇಲ್ಲ. ಸೊ ನಾನು ತದನಂತರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿಮ್ಮಣ್ಣವ್ರಿಗೆ ನಾವು ಒಂದು ಮಾತು ಹೇಳಿದ್ವಿ, ನಿಮ್ಮ ಒಂದು ಸರಿ ಎಮ್ ಎಲ್ ಎ ಮಾಡ್ತೇನೆ ಅಂತ ಹೇಳಿದ್ರು. ಸೆಕೆಂಡ್ ಟೈಮ್ ಇಲ್ಲ, ಸೆಕೆಂಡ್ ಟೈಮ್ ಇಲ್ಲ, ನಮ್ಗೆ ವಯಸ್ಸಿದೆ, ನಿಮ್ಗೆ ವಯಸ್ಸಾಗಿದೆ, ನೀವು ಆಶೀರ್ವಾದ ಮಾಡ್ಬೇಕೀಗ, ನೀವು ಆಶೀರ್ವಾದ ಮಾಡ್ಬೇಕೀಗ. ಆಶೀರ್ವಾದ ಮಾಡುವಾಗ ನೀವು ಆಶೀರ್ವಾದ ಅಲ್ಲ, ಅವ್ರು ಹಠಕ್ಕೆ ಬಿದ್ದರೆ ನಾನೇ ಎಲೆಕ್ಷನ್ ಮಾಡೋಣ ಅಂತ, ನಿಮ್ಮ ದಾರಿ ನಿಮಗೆ, ನಮ್ಮ ದಾರಿ ನಮ್ಗೆ ಅಂದೆ. ಆಯಿತು, ನಿಮ್ಮ ದಾರಿ ನಿಮಗೆ, ನೀವು ಟಿಕೆಟ್ ಕೇಳಿದ್ರೆ ನಾವು ಟಿಕೆಟ್ ಕೇಳ್ತೀವಿ. ನಾನು ನಾಲ್ಕು ಜನ ತಯಾರು ಮಾಡಿದೆ, ನಾಲ್ಕು ಜನ ಟೀಮ್ ಆಯ್ತು ನಮ್ಮದು. ನಮ್ಮದೇ ಪ್ರತ್ಯೇಕ ತಂಡ ಶುರುವಾಯ್ತು ನಮ್ಮದು. ಅಪ್ಲಿಕೇಶನ್ ಕೊಡಲಿಕ್ಕೆ, ಬಯೋಡೇಟಾ ಮಾಡಲಿಕ್ಕೆ, ಜನರ ನಡುವೆ ಹೋಗಲಿಕ್ಕೆ ಆಯಿತು. ನಿಮ್ಮಣ್ಣವ್ರಿಗೆ ರಿಪೋರ್ಟ್ ಪ್ರಕಾರ ಹೊರಗೆ ಬರೋಕ್ಕಾಗಲೇ ಇಲ್ಲ, ನೆಗೆಟಿವ್, ಪೂರ ನೆಗೆಟಿವ್ ಅಂತ, ಆಡಳಿತ ವಿರೋಧದಲ್ಲೇ ನೆಗೆಟಿವ್ ಬಂತು ಅವರಿಗೆ.
ಆಗಲಿಲ್ಲ, ನೆಗೆಟಿವ್.
ಕಡೆಗೆ ಆಮೇಲೆ ನಂತರ ಆಯಿತು, ಒಂದು ತಿಂಗಳು ಎರಡು ತಿಂಗಳು ಹೋಯ್ತು. ಮತ್ತು ಎರಡು ತಿಂಗಳು ಹೋದವಾಗ ಇವರು <clears throat> ಚಬ್ಬಿಯವರಿಗೆ ಪ್ರಪೋಸ್ ಮಾಡಿದ್ರು. ಲಾಸ್ಟು ಚಬ್ಬಿಯವರು ಪಾರ್ಟಿ ಸೇರುವಾಗ ನಾನು ಡೆಲ್ಲಿಗೆ ಹೋದೆ. ಡೆಲ್ಲಿಗೆ ಹೋದಾಗ ಆರ್ ಆರ್ ಪಾರ್ಟಿ ಜಾಯ್ನ್ ಆಗಿ ಹೋಗಿದ್ದರು ಅವರು, ಬೊಮ್ಮಾಯಿಯವರು, ಜೋಶಿ ಸಾಹೇಬರು. ಇಲ್ಲ, ನಮ್ಗೆ ಇಬ್ಬರೇ ಸಿಕ್ಕಿದ್ರಲ್ಲಿ ಎಲ್ಲಿ Delhi Delhi B J P ಆಫೀಸಲ್ಲಿ. ಇಲ್ಲಪ್ಪ, ಸಂತೋಷ್ ಲಾಡ್ ಎಲೆಕ್ಷನ್ ಮಾಡೋ ಸ್ವಲ್ಪ ಪ್ರಬಲ ವ್ಯಕ್ತಿ ಬೇಕಾಗ್ತದೆ, ನೀ ಇನ್ನೂ ಬೆಳಿಬೇಕು, ಆರ್ಥಿಕವಾಗಿ ಎಲ್ಲ ದೃಷ್ಟಿಯಿಂದ ನೀನು ಬೆಳಿಬೇಕು, ಅಳತು ಅಳದು ತೂಗಿ ನಾವು ಅವನಿಗೆ ಟಿಕೆಟ್ ಕೊಟ್ಟಿದ್ದೀವಿ ಹೇಗೆ ನಾಗರಾಜ್ ಶೆಟ್ಟಿಗೆ, ನೀನು ಪೂರಕವಾಗಿ ಪಕ್ಷ ಗೆಲ್ಲುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು, ನಿಂದ ಮುಂದೆ ನಿನಗೇನು ರಾಜಕೀಯದಲ್ಲಿ ಅವಕಾಶಗಳು ಸಿಗ್ತವೆ, ದೊಡ್ಡ ಪಾರ್ಟಿ ನಮ್ಮ ಗಮನದಲ್ಲಿ ಇರ್ತೈತಿ, ನಾವು ಬಿ ಜೆ ಪಿ ಆಫೀಸ್ನಾಗ ಬಂದು ನಿಂತು ಹೇಳ್ತೇವೆ, ದೇವಸ್ಥಾನ ಇದು, ಸುಳ್ಳು ಹೇಳಲ್ಲ, ನಿನಗೆ ಅವಕಾಶ ಬಂದರೆ ಖಂಡಿತವಾಗಿ ನಿನ್ನ ನಾವು ಕೈ ಬಿಡಲ್ಲ, ನೀನು ನಮ್ಮ ಮಾತು ಕೇಳಬೇಕು ಅಂತಕ್ಕಂಥ ಒಂದು ಸೂಚನೆ ಕೊಟ್ಟರು. ಅವರಿಬ್ಬರು ನಾಯಕರ ಮಾತಿಗೆ ನಾನು ಮನ್ನಣೆ ಕೊಟ್ಟೆ. ಯಾಕಂದರೆ ಒಬ್ಬರು ನಾಯಕರು ಹೇಳ್ತಾರೆ ಅಂದರೆ ನಾವು ಒಪ್ಪಬೇಕಾಗ್ತದೆ.
ಹಿರಿಯರ ಮಾತನ್ನು ಒಪ್ಪಲೇಬೇಕು.
ಅದು ಏನಾರು ಹೇಳಿ ಜೋಶಿ ಅವ್ರು ನಿದ್ದೆಗಣ್ಣ ಹೇಳಿದ್ರೆ ನಾವು ಹ್ಞೂ ಅಂತಕ್ಕಂಥ ಅಂತಕ್ಕಂಥ ಮನುಷ್ಯ ನಾನು. ಅವರಿಲ್ಲಪ್ಪ ಇದು ಇದು ಬಾವಿಯಲ್ಲಿ ಅದು ಜಿಗಿ ಆದರೂ ಜಿಗಿತಾನೆ, ಅದಕ್ಕೆಲ್ಲ ಸಿಗ್ತದೋ ಬಿಡ್ತದೋ ಅದು ನನ್ನ ಹಣೆ ಬರಬಿಟ್ಟಿದ್ದು. ಸೊ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೂಡ ನಾನು ಅಧ್ಯಕ್ಷನಾಗಬೇಕಿತ್ತು.
ಹ್ಞೂ ಹ್ಞೂ
ಅದೊಂದು ನನಗೆಲ್ಲೋ ಕೊರಗಿದೆ. ಅದು ಜೋಶಿ ಸಾಹೇಬ್ರು ಅದನ್ನು ಯಾವಾಗ ನೀಗಿಸ್ತಾರೋ ಅವರ ಅವರ ವಿವೇಚನೆ ಬಿಟ್ಟೇನೆ ನಾನು, ಅವರ ಒಂದು ವಿಚಾರಕ್ಕೆ ಬಿಟ್ಟೇನೆ.
ಹ್ಞೂ ಹ್ಞೂ ಸರಿ, ಇಪ್ಪತ್ತ್ಮೂರರಲ್ಲಿ ಟಿಕೆಟ್ ಸಿಕ್ತು ಬಿ ಜೆ ಪಿಯಿಂದ ಚಬ್ಬಿಯವರಿಗೆ.
ಹೌದು
ನೀವೆಲ್ಲರೂ ಪ್ರಬಲ ಮಾಡಿ ಗೆಲ್ಲಿಸ್ಬೇಕಂದ್ರೆ ಹದಿನಾಲ್ಕು ಸಾವಿರ ಓಟಿಂದ ಪರಾಜಿತ ಆದರು.
ಹೌದು, ಪರಾಜಿತರಾದರು.
ಸರಿ, ಈಗ ಹಾಲಿ ಶಾಸಕರು ಜಿಲ್ಲಾ ಉಸ್ತುವಾರಿಯಾಗಿರ್ತಕ್ಕಂಥ ಅವರು ಡೆವಲಪ್ಮೆಂಟ್ ಪಾತ್ರಗಳನ್ನು ನಿಮ್ಮದೇ ಸ್ಥಳೀಯ ಕ್ಷೇತ್ರದಲ್ಲಿ ಯಾವ ರೀತಿ ನಡೀತಾ ಇದೆ, ಯಾವ ವಿಷಯದಲ್ಲಿ ಜೀರೋ ಇದೆ?
ಹಾಗೆ ಜೀರೋ ಇದೆ ಡೆವಲಪ್ಮೆಂಟ್ ಸಬ್ಜೆಕ್ಟಲ್ಲಂತೂ zero, is big zero, total big zero.
Totally zero.
ಅದ್ರ ಬಗ್ಗೆ no no doubt at all. ಬೇಕಾದ್ರೆ ಅವ್ರು ಈಗೇ ಪಾರ್ಟಿಸಿಪೇಟ್ ಬರ್ಬೋದು, ನಾಳೆ ಬರ್ಬೋದು, ಮಿನಿಸ್ಟ್ರ್ ಬರ್ಬೋದು, ನಾನು ಕೊಡಿ, ನಾನು ಅವ್ರ ಲೆವೆಲಲ್ಲ, ನಾನು ಅವ್ರ ಅವ್ರ ಲೆವೆಲ್ ಯಾವ ಲೆವೆಲ್ಲೇ ಅಲ್ಲ.
ಹೌದು.
ಬೇಕಾದ್ರೆ ಸಾರ್ವಜನಿಕ ಬಹಿರಂಗ ಹೋಗಿ ಅವ್ರು ದಾನ ಧರ್ಮ ಮಾಡ್ಯಾರ ಅಂತ ಹೇಳಿದ್ರೆ ಅದನ್ನು ಆಗ್ರಿ.
ಹ್ಞೂ ಹ್ಞೂ
ಹುಡುಗರು ವಿದ್ಯಾರ್ಥಿಗಳು ಮಾಡ್ಯಾರೆ, ರೈತರಿಗೆ ಮಾಡ್ಯಾರೆ, ತ್ರಾಸಿದ್ದವ್ರು ಮಾಡ್ಯಾರೆ, ಅಥವಾ ಇವನೇನು ಜಾತ್ರೆ ಮೂ ಇವಕ್ಕೆಲ್ಲ ದುಡ್ಡುಗಳೆಲ್ಲ ಕೊಡ್ತಾರೆ, ಅದ್ರ ಬಗ್ಗೆ ನಾನು ಅವ್ರ ಕ ವೈಯಕ್ತಿಕ ನಾನು ಅವ್ರ ಬಗ್ಗೆ ಕಾಮೆಂಟ್ ಮಾಡ್ತೇನೆ. ಸಾರ್ವಜನಿಕವಾಗಿ ಒಬ್ಬ ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಆಗಿ ಪ್ರತಿನಿಧಿಯ ಪ್ರತಿ ಪ್ರತಿನಿಧಿಯಾಗಿ ಅವರು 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 ಹೀಸ್ ಹೀಸ್ ಜೀರೋ, ಪ್ರತಿನಿಧಿಯಾಗಿ ಹೀಸ್ ಜೀರೋ.
ಜನಪ್ರತಿನಿಧಿಯಾಗಿ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು. ಹ್ಞೂ ಸರಿ, ಕಾಂಗ್ರೆಸ್ನ ಐದು ಗ್ಯಾರಂಟಿ ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಬಂದರೆ ಯಾವ ರೀತಿ ಹೋಗ್ಬೋದು ಈ ಚುನಾವಣೆ?
ಎಫೆಕ್ಟ್ ಆಗಿಲ್ಲ, ಇದಕ್ಕೆ ಎಫೆಕ್ಟ್ ಆಗಿಲ್ಲ. ಅದು ಇಲ್ಲಿ ಏನಾಗ್ತದಂದರೆ ವ್ಯಕ್ತಿ ವ್ಯಕ್ತಿ ಮತ್ತು ಅವರ ಇತಿಹಾಸ, ಪಕ್ಷ, ಪಕ್ಷದ ನಡೆಗಳು, ಪಕ್ಷದ ತತ್ವ ಸಿದ್ಧಾಂತಗಳ ಮೇಲೆ ನಡೀತದೆ ಎಲೆಕ್ಷನ್. ಗ್ಯಾರಂಟಿ ಯಾವಾಗ ವರ್ಕೌಟ್ ಆಗ್ತದೆ ಅಂದರೆ ಅಸೆಂಬ್ಲಿ ಚುನಾವಣೆ ಗ್ಯಾರಂಟಿ ವರ್ಕೌಟ್ ಆಗ್ತದೆ, ಲೋಕಸಭೆ ಎಲೆಕ್ಷನ್ ಬೇರೆ ಆಗ್ತದೆ, ಅದು ನ್ಯಾಷನಾಲಿಟಿ ಇಶ್ಯೂಗಳ ಮೇಲೆ ಅದು ಎಲೆಕ್ಷನ್ ನಡೀತದೆ.
ಹ್ಞೂ
ಇದು ಪಾ ಅಸೆಂಬ್ಲಿ ಎಲೆಕ್ಷನ್ನು ರಾಜ್ಯ ಸರ್ಕಾರದ ಇದ್ರಗಳ ಮೇಲೆ ಎಲೆಕ್ಷನ್ ನಡೀತದೆ. ಈ ಜಿಲ್ಲಾ ಪಂಚಾಯತ್ ಸ್ಥಳೀಯ ಸಂಸ್ಥೆ ಸ್ಥಳೀಯವಾಗಿ ನೋಡ್ತಾರೆ ಹೊರತು ಸರ್ಕಾರ ನೋಡಲ್ಲ. ಇಲ್ಲಿ ಫಿಫ್ಟಿ ಪರ್ಸೆಂಟ್ ನನ್ನ ನಾಲೆಜ್ ಪ್ರಕಾರ ಐವತ್ತು ಪರ್ಸೆಂಟ್ ವ್ಯಕ್ತಿ, ಇನ್ನು ಐವತ್ತು ಪರ್ಸೆಂಟು ಪಕ್ಷದ ನಾಯಕರಿರ್ಬೋದು, ಪಕ್ಷದ ಒಂದು ತತ್ವ ಸಿದ್ಧಾಂತಗಳಿರ್ಬೋದು, ಮೇಲೆ ಇರ್ತಕ್ಕಂಥ ಅವರ ಆಡಳಿತ ಇರ್ಬೋದು, ಇಷ್ಟು ನಡೀತದೆ.
ಹ್ಞೂ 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 ಸರಿ, ನಾನು ಕೂಡ ತಬಕದಹೊನ್ನಳ್ಳಿ ಕ್ಷೇತ್ರದಲ್ಲಿ ಗ್ರೌಂಡ್ ರಿಪೋರ್ಟ್ ನಡೆಸಿರ್ತಕ್ಕ ಪ್ರಕಾರ ಮತ್ತು ಅಲ್ಲಿಯ ಜನರನ್ನು ಭೇಟಿ ಮಾಡತಕ್ಕಂಥ ಪ್ರಕಾರ ಜನ ಹಳೆ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ನಮ್ಮ ಅಭ್ಯರ್ಥಿ ಏನು ಆವಾಗಿನ ಸಂದರ್ಭದಲ್ಲಿ ಇಂಡಿಪೆಂಡೆಂಟ್ ಆಗಿ ಆವಾಗಿನ ಸಂದರ್ಭದಲ್ಲಿ ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿ ಆಯ್ಕೆ ಆದರು, ಆ ವ್ಯಕ್ತಿ ಮತ್ತೆ ನಮಗೆ ಬರಬೇಕು ಅನ್ನುವಂಥ ಜನ ಬಯಸ್ತಾ ಇದ್ದಾರೆ.
ಹೌದು,
ಆದ್ರೆ ಯಾರಪ್ಪ ಅಂತ ನಾ ಕೇಳಿದಾಗ ಬಸವರಾಜ್ ಯಲ್ಲಪ್ಪ ಕರಡಿಕೊಪ್ಪ ಅಂತೇಳಿ ಹೇಳ್ತಾ ಇದ್ದಾರೆ.
ಜನನೇ ನಿಮ್ಮನ್ನು ಆಕಾಂಕ್ಷೆಯಾಗಿ ತಗೋಬೇಕಾದ್ರೆ ಮುಂಬರ್ತಾ ಇರುವಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗೆ ನಿಮ್ಮೊಂದು ವಿಚಾರಗಳನ್ನು ಏನಿದ್ದಾವೆ?
ಜನರ ಅಪೇಕ್ಷೆ ಏನಿದೆ, ಅವರು ಒಂದೇ ಹೇಳೋದಂದರೆ, ಇಲ್ಲಪ್ಪ ನೀನು ಇದ್ದಾಗ ಕೆಲಸ ಆದವು, ನೀ ಆದ ನಂತರ ಕೆಲಸ ಆಗಲೇ ಇಲ್ಲ, ಜೆಡ್ ಪಿ ಜಿಲ್ಲಾ ಪಂಚಾಯತ್ ಕಾಣಲೇ ಇಲ್ಲ ನಾವು ಅಂತಾರೆ. ಜಲ ಕೆಲಸ ಕೆಲಸದ ಬದಿಗಿಡೋಣ, ಜಿಲ್ಲಾ ಪಂಚಾಯತಿ ಅನ್ನೋಂಥ ವ್ಯವಸ್ಥೆನೇ ಕಾಣಲಿಲ್ಲ ನಾವು.
ಅದು ಬೇರೆ ವಿಷಯ.
ನೀ ಇದ್ದಿ ನಮಗೆಲ್ಲ ಕಲ್ತಿದ್ವು. ಇವನ್ ಇವನ್ ತಾಡ್ಪತ್ರೆ ಇರಲಿ, ಕೃಷಿ ಕೇಂದ್ರ ಕೃಷಿ ಕೇಂದ್ರಗಳಲ್ಲಿ ಬೀಜ ಗೊಬ್ಬರಗಳಿರಲಿ, ಆಮೇಲೆ ಸ್ಪ್ರಿಂಕ್ಲರ್ ಪೈಪ್ಗಳು, ಸ್ಪ್ರಿಂಕ್ಲರ್ ಪೈಪು ನಿಮ್ಗೆ ಗೊತ್ತಿರಲಿ, ಸ್ವತಃ ನಂದೇ ಲಾರಿಗಳನ್ನ ಕೊಟ್ಟು ಧಾರವಾಡ ಜಿಲ್ಲೆಯಿಂದ ಒಂದು ಸ್ಟಾಕ್ ಕೊಡೋದ್ರಿಂದ ನನ್ನ ಕ್ಷೇತ್ರಕ್ಕೆ ಕಂಪ್ಲೀಟ್ ತರಿಸಿದ್ದೀನಿ.
ನೀವೇ ಟ್ರಾನ್ಸ್ಪೋರ್ಟ್ ತೊಗೊಂಡ್ರಿ,
ನಂದೇ ಗಾಡಿ ಟ್ರಾನ್ಸ್ಪೋರ್ಟು, ಅವು ವೆಹಿಕಲ್ ಇಲ್ಲ ಅಂದರು ಅವರು. ಸೊ ಇಮಿಡಿಯೇಟ್ ನಾನು ನಾಲ್ಕು ಲಾರಿ ಕರೆಸಿ ಇಮಿಡಿಯೇಟ್ ಎಲ್ಲಿಂದ ಸ್ಟಾಕ್ ಪಾಯಿಂಟ್ ಇಲ್ಲಿ ಧಾರವಾಡ ಡಿಸ್ಟ್ರಿಕ್ನ ಅಲ್ಲಿದೆ, ಅಲ್ಲಿಂದ ನನ್ನ ನನ್ನ ಕ್ಷೇತ್ರಕ್ಕೆ ಅವನ ಸ್ಪ್ರಿಂಕ್ಲರ್ ಪೈಪ್ ಕರೆಸಿ ಆಗಿಂದಾಗ ಇಮಿಡಿಯೇಟ್ ಇಮಿಡಿಯೇಟ್ ರೈತರುಗಳಿಗೆ ಯಾರ್ಯಾರು ಬ ಬೆನಿಫಿಷರೀಸ್ ಇದ್ದಾರೆ, ಫಲಾನುಭವಿಗಳು, ಸ್ಯಾಂಕ್ಷನ್ ಅಷ್ಟರು ಕೊಡಿಸಿದ್ರು.
ಯಾರಿಗೆ ಸ್ಯಾಂಕ್ಷನ್ ಆಗಿತ್ತು? ಹ್ಞೂ
ಸೇಮ್ ಡೇ ಸೇಮ್ ಡೇ ಮತ್ತು ಅವರು ಸೇಮ್ ಡೇ ಅವ್ರು ಹೊಲದಾಗ ಹೋಗಿ ಪೈಪ್ ಹೊತ್ಕೊಂಡು ನೀರು ಸ್ಟಾರ್ಟ್ ಮಾಡಿದ್ರು ಅವರು.
ಹ್ಞೂ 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 ಹ್ಞೂ
ನಮ್ಮದು ಆ್ಯಕ್ಷನ್ ಅಂದರೆ ಹೀಗೆ ಬರಲಿ, ಅದಿನ್ನೂ ಬರಬೇಕು, ಧಾರವಾಡದಿಂದ ಬರ್ತೈತಿ, ಕಲಘಟಗಿ ಬರ್ತೈತಿ, ಕಲಘಟಗಿ ತಪ್ಪದಲ್ಲಿ ಬರ್ತೈತಿ, ಸೇಮ್ ಲೈಕ್ ಹಾಂ ಅದು ಬೇಡ, ಅದು ವ್ಯವಹಾರ ಇಲ್ಲ ನಮಗೆ, ಅದು ಇಲ್ಲ ನಮಗೆ.
ಬರ್ತೈತಿ, ಕಾಯ್ತೈತಿ, ಧಾರವಾಡ ಬಿಟ್ಟೈತಿ, ಧಾರವಾಡದಿಂದ ಧಾರವಾಡ ಕ್ರಾಸ್ ಬಂದೈತಿ, ಕಲಘಟಗಿ ಬಂದೈತಿ, ಈ ರೀತಿ ಬೇಡ.
ಡಾಕ್ಯುಮೆಂಟೇಶನ್ ಸ್ಯಾಂಕ್ಷನ್ ಆಗಿದೆಯಾ, ಸ್ಯಾಂಕ್ಷನ್ ಆಗಿದ್ದು ಯಾವರಿ ಪ್ರಾರ್ಥನಾ ಪವರ್ಸ್ ನಾವು ಕೊಡಬೇಕು ಅವನಿಗೆ.
ಹ್ಞೂ
that is ಪ್ರತಿನಿಧಿ, ಅದಕ್ಕೆ ಪ್ರತಿನಿಧಿ ಅಂತಾರೆ. ಅವ್ರಿಗೆ ಆಫೀಸರ್ಗೆ ನೋಡಿರಿ ಸಾಹೇಬ್ರೆ ನಮ್ಮ ಹುಡುಗ ಬಂದನ ಕೊಟ್ಬಿಡ್ರಿ, ಇಲ್ಲ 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 ಹಾಗಿಲ್ಲ, ನಮ್ಮ ನನ್ನ ಸಿಸ್ಟಮ್ ಹಂಗಿಲ್ಲ. ಸ್ಯಾಂಕ್ಷನ್ ಆಗಿದೆಯಾ, ಯಾರು ಕೊಡ್ಬೇಕು ಅದನ್ನು? ಸರ್ಕಾರ ನಾವು ಕೊಡು. ಸರ್ಕಾರ ಅಂದರೆ ಯಾರು? ನಾವೇ ಪ್ರತಿನಿಧಿ.
ಪ್ರತಿನಿಧಿ.
ಮತ್ತು ಪ್ರತಿನಿಧಿ ಆ ಕೆಲಸ ಮಾಡಲಿಕ್ಕೆ ನಮಗೆ ಓಟ್ ಹಾಕಿರೋದು.
ಹ್ಞೂ ಹೌದು.
ಮತ್ತು ಕೊಡ್ತದೆ ಮಾಡ್ತದೆ, ಧಾರವಾಡಕ್ಕೆ ಬಂದದ್ದು ಕಲಘಟಗಿ ಬಂದಂತ ಹೇಳಿ ಮತ್ತು ನಾವೇ ಬೇಕು
ಬಿಟ್ಟು ಮತ್ತೆ ವಿಶೇಷ ಮತ್ತೆ ಬೇರೆ ಸರ್ಕಾರ ಇಲ್ಲಲ್ಲ, ಅದಕ್ಕೆ ಇಲ್ಲ.
ಇಲ್ಲ.
ಹೌದು,
ಅದಕ್ಕೆ ಸ್ಥಳೀಯ ಸರ್ಕಾರ ಇಮಿಡಿಯೇಟ್ ಆ್ಯಕ್ಷನ್ ಅಂತ ಯಾಕೆ ಹೇಳ್ತಾರೆ ಅಂದರೆ,
ಜನ ಮತ್ತೆ ನಿಮ್ಮನ್ನು ಯಾಕೆ ಬಯಸ್ತಾ ಇದ್ದಾರೆ ಮೂರನೇ ಟರ್ಮಿಗೆ?
ನಂದು ಒಂದು ಸಿಂಪಲೆಸ್ಟ್ ಅಂತಂದರೆ, ನನ್ನ ಮನೆಗೆ ಯಾರೂ ಬರೋಂಗಿಲ್ಲ, ನಾನೇ ಅವ್ರ ಮನೆಗೆ ಹೋಗ್ಬೇಕು.
ಹ್ಞೂ
That is my special service, that is my special service. ನಾನು ಯಾರ ಮನೆಗೆ ಬಂದು ಅವ್ರನ್ನ ಕಾಯಿಸಿ, ನಾ ಅವರೆಲ್ಲ ಬಂದಿಂದ ಆಮೇಲೆ ಅವ್ರು ಶೋ ಕೊಟ್ಟು ಹೊರಗಡೆ ಬಂದು ಹಾಂ ಏನಪ್ಪ ಹಾಗೆಲ್ಲ ಇಲ್ಲ, ನಾನೇ ಅವ್ರ ಮನೆಗೆ ಹೋಗಿ ಖುದ್ದಾಗಿ ಮನೆಗೆ ಹೋಗಿ ಅವ್ರಿಗೆ ಸರ್ವಿಸ್ ನಾನೇ ಫ್ರೀ ಆಫ್ ಕಾಸ್ಟ್ನ ಸರ್ವಿಸ್ ಕೊಡೋದು. ಮತ್ತು ಆಮೇಲೆ ಇಮಿಡಿಯೇಟ್ ನನಗೆ ಆಫೀಸರ್ ಸಂಘ ಮುಂಜಾನೆ ಮನೆಯಾಗಿದ್ದಾರೆ ಅಂತಿಲ್ಲ, ಬೆಳಗ್ಗೆ ಅವರು ಯಾವ ಸಮಯದಲ್ಲಿ ಇರ್ತಾರೋ ಅದೇ ಸಮಯನ ಫೋನ್ ಹಚ್ಚಿ ಅವ್ರ ಕೆಲಸ ಆಗಬೇಕು. ಇದು ಇದು ನಮ್ಮ ಎಫೆಕ್ಟ್.
ತಗರದ ಹೊನ್ನಳ್ಳಿ ಕ್ಷೇತ್ರದ ಪ್ರಬಲ ಆಕಾಂಕ್ಷಿ,
ಓಕೆ, ನಾ ಹೇಳ್ತಾಯಿಲ್ಲ, ಜನ ಹೇಳ್ತಾರೆ, ನೀನು ಬರಬೇಕಪ್ಪ ಇನ್ನೊಂದ್ಸರಿ ಎಲೆಕ್ಷನ್ ಮಾಡಬೇಕು, ನನಗೆ ಎಮ್ ಎಲ್ ಎ ಟಿಕೆಟ್ ಸಿಗಲಿಲ್ಲ ಅಂದಾಗ ಭಾಳಷ್ಟು ಮಂದಿ ಬೇಜಾರಾಯಿತು.
ಅದೇ ಜನ ಹೇಳಿದ್ಮೇಲೆ ಹೇಳ್ತಾ ಇದ್ದೀನಿ.
ಇಲ್ಲಪ್ಪ ನಿನ್ನಂಥವ್ರು ಆ್ಯಕ್ಟಿವ್ ಇದ್ದವ್ರು ಆಗಬೇಕಿತ್ತು ಆಗಬೇಕಿತ್ತು ಕಾರಣಾಂತರಗಳಿಂದ ಆಗಿಲ್ಲ, ಇಲ್ಲ ಇನ್ನೊಂದು ಸರಿ ನೀ ಜಡ್ಪಿ ಮಾಡು.
ಎಸ್, ಓಕೆ, ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಒಂದು ವೇಳೆ ಜಡಪಿಗೆ ನೀವು ಬಂದರೆ, ನಿಮ್ಗೆ ಅವಕಾಶ ಸಿಕ್ಕರೆ, ಇನ್ನು ಉಳಿದಿರ್ತಕ್ಕಂಥ ಡೆವಲಪ್ಮೆಂಟ್ ನಿಮ್ಮ ಹಳೆಯ ಕನಸುಗಳನ್ನು ಯಾವ ರೀತಿ ಪಾತ್ರವಾಗಬಹುದು?
ಹೌದು, ನಂದಿದೆ. ಪ್ರತಿಯೊಂದು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ ಪ್ರಾಥಮಿಕ ಆರೋಗ್ಯ ಕೇಂದ್ರ important, most important, number one.
P H K P H K
Number two, ಪ್ರತಿ ಏಳರಿಂದ ಎಂಟು ಹಳ್ಳಿಗೆ ಒಂದು P U C college, degree college, separate ladies hostels.
ಹ್ಞೂ ಹ್ಞೂ ಹ್ಞೂ
Ladies ಹಾಸ್ಟೆಲ್ಗಳಿಗೆ ವಿಶೇಷ ವಿಶೇಷ ಅನುದಾನ ಸಿಗ್ತದೆ ವಿತ್ ಕ್ಯಾಂಪಸ್ ಸೇರಿ.
ಹ್ಞೂ
ಈಗ ನಾನೊಂದು ಸ್ಕೂಲ್ ನಡೆಸ್ತಾ ಇದ್ದೀನಿ ನಮ್ಮ ನಮ್ಮ ಊರಲ್ಲಿ. ಮುನ್ನೂ ಎರಡುನೂರ ಎಪ್ಪತ್ತು ಜನ ಹುಡುಗರು ಓದ್ತಾ ಇದ್ದಾರೆ. ಗುರುದೇವ ಬ್ರಹ್ಮಾನ ಹೌದು, ಗುರುದೇವ ಬ್ರಹ್ಮಾನಂದ ಶಾಲೆಗೆ ನಾನೇ ಅಧ್ಯಕ್ಷ ಇದ್ದೀನಿ.
ತಬಕದ ನಾಳೆಯಲ್ಲಿ. ಹ್ಞೂ ಹ್ಞೂ
ಸೊ ಆ ಹೈಸ್ಕೂಲಿಗೆ ಹಾಸ್ಟೆಲ್ ನಾನೇ ಸ್ಯಾಂಕ್ಷನ್ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ
ಮೊದಲು ಇಪ್ಪತ್ತು ಸೀಟ್ ಇತ್ತು, ತೊಂಬತ್ತು ಸೀಟ್ಗಳನ್ನು ಅದನ್ನು ಡೆವಲಪ್ಮೆಂಟ್ ಮಾಡಿಸಿದ್ದೀನಿ. ಇದರ ಅರ್ಥ ಏನಂದರೆ, ಹಾಸ್ಟೆಲ್ಲು ಹುಡ್ಕೊಂಡು ಸಿಟಿಗೆ ಬರ್ತಾರೆ ಜನ. ಸಿಟಿಯಲ್ಲಿ ಭಾಳ ಜನ ಹಾಸ್ಟೆಲ್ ಸಿಗುವುದಿಲ್ಲ.
ಹ್ಞೂ
ಆ ಲೋಕಾಲಿಟಿಗೆ ಅಲ್ಲೆಲ್ಲ ಹಾಸ್ಟೆಲ್ಗಳಾಗ್ಬಿಟ್ರೆ, ಕಾಲೇಜುಗಳಾಗ್ಬಿಟ್ರೆ ಇಲ್ಲಿ ಅಲೆದಾಡೋದು ತಪ್ತದೆ.
ಇದೇ ನಿಮ್ಮ ಕನಸು.
ಹೌದು,
ಓಕೆ, ನನ್ನ ಕೊನೆ ಪ್ರಶ್ನೆ, ಶಿಕ್ಷಣ ಆರೋಗ್ಯ ಮೊದಲು ಇಂಪಾರ್ಟೆಂಟು.
ಶಿಕ್ಷಣ ಮತ್ತು ಆರೋಗ್ಯ.
ಎಸ್, ಓಕೆ. ನನ್ನ ಕೊನೆ ಪ್ರಶ್ನೆ, ಇಪ್ಪತ್ತೆಂಟರ ಭವಿಷ್ಯ ಕಲಘಟಗಿ ವಿಧಾನಸಭಾ ಕ್ಷೇತ್ರ ಮುಂಬರ್ತಾ ಇರುವಂಥ ಜಡ್ ಪಿ ಟಿ ಪಿಯ ಪ್ರಬಲ ಆಕಾಂಕ್ಷಿ ಬಸವರಾಜ್ ಯಲ್ಲಪ್ಪ ಕರಡಿಕೊಪ್ಪ ಅವರ ಯೋಚನೆ ಏನಿರಬಹುದು?
ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಪೂರಕವಾಗಿ ಎಮ್ ಎಲ್ ಎ ಎಲೆಕ್ಷನ್ಗಳು ಸ್ಥಳೀಯ ಸಂಸ್ಥೆಗಳನ್ನ ಆಧಾರದ ಮೇಲೆ ನಡೀತದೆ. ಭಾರತೀಯ ಜನತಾ ಪಕ್ಷದ ಸ್ಥಳೀಯ ಸಂಸ್ಥೆಯ ಚುನಾಯಿತ ಪ್ರತಿನಿಧಿಗಳು ತಾಲೂಕು ಪಂಚಾಯಿತಿ ಹದಿಮೂರು ಕ್ಷೇತ್ರ, ಜಿಲ್ಲಾ ಪಂಚಾಯತಿಗೆ ಐದು ಕ್ಷೇತ್ರ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕಾರಣಕ್ಕೂ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ರಿಸಲ್ಟ್ ಭಾರತೀಯ ಜನತಾ ಪಕ್ಷದ ಮೇಲೆಗೆ ಆಗ್ತದೆ. ಈಗ ನಮ್ಮ ಸರ್ ನಮ್ಮ ಎಮ್ ಎಲ್ ಎ ಇಲ್ಲ ಇರಲಿಕ್ಕಿಲ್ಲ ಕರೆ, ಯಾಕಂದ್ರೆ ನಿಮ್ಮಣ್ಣವ್ರು ಶಾಸಕರು ಇರದೇ ಇದ್ದು ಕೂಡ ನಾವು ಇದ್ವಿ. ನಾವು ಮೂರು ಜನ ಜೆಡ್ ಪಿ ಮೆಂಬರು, ಎಂಟು ಒಂಬತ್ತು ಮಂದಿ ತಾಲೂಕು ಪಂಚಾಯತ್ ಮೆಂಬರ್ಸ್ ಆದ್ವಿ. ನಿಮ್ಮಣ್ಣವ್ರಿಗೆ ಒಳ್ಳೆ ಸಾಥ್ ಸಿಕ್ತು.
ಹ್ಞೂ ಹ್ಞೂ
ಸೊ ಅದೇ ಪ್ರಕಾರ ನಾವೇನು ಹೇಳ್ತಾ ಇರೋದಂದರೆ, ಪಕ್ಷವನ್ನು ಅತ್ಯಂತವಾಗಿ ಗೌರವದಿಂದ ಕಾಣ್ತಾರೆ ಮತದಾರರು. ಇದ್ರ ಬಗ್ಗೆ ಎರಡು ಅನುಮಾನ ಇಲ್ಲ. ನಾನು ಸರಿ ಇಲ್ಲದೆ ಇರ್ಬೋದು, ಪಾರ್ಟಿ ಚೆನ್ನಾಗಿದೆ, party is good, party leaders are good. ನಂದು ಒಂದೇ ರಿಕ್ವೆಸ್ಟ್ ಅಂದರೆ ಸಾಮಾಜಿಕ ನ್ಯಾಯ ಇಲ್ಲ, ಒಂದು ಒಂದೇ, All are very good.
S.
ನನ್ನ ನನಗೆ ಅದ್ರ ಬಗ್ಗೆ ಎರಡು ಮಾತು ಇಲ್ಲ.
ನನ್ನ ಕೊನೆ ಪ್ರಶ್ನೆ, ಯುಗಾದಿ ಹಬ್ಬದ ದಿನ ವಿಶೇಷ ಸಂದರ್ಶನ.
ಓಕೆ
ಆ ದೇವರು ನಿಮ್ಮನ್ನು ಒಳ್ಳೆಯದು ಮಾಡಲಿ, ಕನಸು ನನಸುಗಳನ್ನು ಆದಷ್ಟು ಬೇಗ ಎಳ್ಳು ಬೆಳ್ಳನ ರೀತಿಯಲ್ಲಿ ಸಕ್ಸಸ್ ಆಗಲಿ ಅಂತ ಹೇಳ್ತಾ, ನಿಮ್ಮ ಕ್ಷೇತ್ರ ಜನತೆಗೆ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿ, ಟಿಕೆಟ್ ಆಕಾಂಕ್ಷಿ ಅನ್ನೋದಕ್ಕಿಂತ ಕೆಟಗರಿ ಬಂದರೆ ಅಭ್ಯರ್ಥಿಯಾಗಿ ಆ ಕ್ಷೇತ್ರ ಜನತೆಗೆ ಯುಗಾದಿ ಹಬ್ಬದ ದಿನ ಏನು ವಿಶೇಷವಾಗಿ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಓಕೆ ಓಕೆ ಓಕೆ. ನಾನು ಸಮಸ್ತ ತಬಕನಹಳ್ಳಿ ಮತ್ತು ಜಿಲ್ಲಾ ಪಂಚಾಯತ್ ಮತಕ್ಷೇತ್ರದ ಎಲ್ಲ ಬಂಧು ಭಗಿನಿಯರಿಗೆ ವಿಶೇಷವಾಗಿ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಇವತ್ತು ನಮ್ಮದು ರೈತರು ಉಳ್ತಕ್ಕಂಥ ಒಳ್ಳೆಯ ದಿನ ಇವತ್ತು.
ಹೌದು,
ಇವತ್ತಿಂದ ಹಿಡಿದು ವಿಶೇಷವಾಗಿ ನಮ್ಮ ರೈತರಿಗೆ ಸರಿಯಾಗಿ ಮಳೆ ಆಗಲಿ, ಬೆಳೆ ಸಿಗಲಿ, ಬೆಳೆಗೆ ತಕ್ಕಂಥ ಬೆಲೆ ಸಿಗಲಿ, ಅವರ ಬದುಕು ಹಸನಾಗಲಿ. ನಮ್ಮ ಕೇಂದ್ರ ಸರ್ಕಾರ ಕೃಷಿ ಸಿಂಚನ ಅಂತಕ್ಕಂಥ ಯೋಜನೆಗೆ ಎಲ್ಲ ರೈತರ ಅವರ ಒಂದು ಫಲಾನುಭವಿಗಳಾಗಲಿ. ಆದಷ್ಟು ಬೇಗ ಇನ್ನೂ ಮೋದಿ ಸರ್ಕಾರ ಹೆಚ್ಚು ಹೆಚ್ಚು ರೈತರುಗಳಿಗೆ ಒಳ್ಳೆಯ ಒಂದು ಯೋಜನೆಗಳನ್ನು ನೀಡಲಿ, ಆ ಯೋಜನೆಗಳು ರೈತರಿಗೆ ಸಿಗುವಂತಾಗಲಿ ಅಂತಕ್ಕಂಥ ಒಂದು ಹಾರೈಕೆಯನ್ನು ಮಾಡ್ತಾರೆ.
ತುಂಬ ಧನ್ಯವಾದಗಳು.
ಎಸ್,
ಇಷ್ಟೊತ್ತಿನವರೆಗೆ ನಮ್ಮ news forty three India Bharat Times media networking ಮುಖಾಂತರ, ಈ ನೆಟ್ವರ್ಕಿಂಗ್ ಗ್ರೂಪ್ ಮುಖಾಂತರ ನಿಮ್ಮ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ನಿಮ್ಮ ಸಮಯವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು.
ಓಕೆ ಓಕೆ ಓಕೆ.
ನಮಸ್ತೆ, ಜೈ ಹಿಂದ್ ಸರ್.
ತಮಗೂ ಕೂಡ ಧನ್ಯವಾದ.
Thank you sir, ನಮಸ್ತೆ.